ಜೈ ಹಿಂದ್, ಜೈ ಕರ್ನಾಟಕ. ಎಲ್ರಿಗೂ ನಮಸ್ಕಾರ. ಪಬ್ಲಿಕ್ ಇನ್ಫಾರ್ಮರ್ ಯುಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಮೇಘನಾ ಚೇತನ್. ಸಾರಿಗೆ ವ್ಯವಸ್ಥೆಯಲ್ಲೇ ಇಡೀ ದೇಶಕ್ಕೆ ನಂಬರ್ 1 ಸ್ಥಾನದಲ್ಲಿರುವ KSRTC ನಮ್ಮ ಕನ್ನಡ ನಾಡಿನ ಹೆಮ್ಮೆ. ಇವತ್ತಿನ ವಿಡಿಯೋದಲ್ಲಿ ಪ್ರಯಾಣಿಕರ ಅನುಕೂಲಕ್ಕಾಗಿ ಕಾಲಕಾಲಕ್ಕೆ ಅಪ್ಗ್ರೇಡ್ ಆಗುತ್ತಾ ಹೊಸ ಹೊಸ ರೀತಿಯ ಬಸ್ಸುಗಳನ್ನು ರಸ್ತೆಗಿಳಿಸುವ KSRTCಯ ಬಳಿ ಇರುವ ಎಲ್ಲ ಆವೃತ್ತಿಯ ಬಸ್ಸುಗಳ ಬಗ್ಗೆ ನೋಡೋಣ. ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿ ಹಾಗೂ ನಿಮ್ಮ ಮೆಚ್ಚಿನ ಬಸ್ ಯಾವುದೆಂದು, ಆ ಬಸ್ಸಿನ ಜೊತೆಗಿನ ನಿಮ್ಮ ಒಡನಾಟದ ಬಗ್ಗೆ ದಯಮಾಡಿ ಕಮೆಂಟ್ ಮಾಡಿ. ನಂಬರ್ 1, ಕರ್ನಾಟಕ ಸಾರಿಗೆ. ಬೆಳ್ಳಿ ಮತ್ತು ಕೆಂಪು ಬಣ್ಣಗಳಿಂದ ಕಂಗೊಳಿಸುತ್ತಾ ರಸ್ತೆ ರಾಜನಂತೆ ಆರ್ಭಟಿಸುತ್ತಾ ಬರುವ ಈ ಬಸ್ಸಿಗೆ ತನ್ನದೇ ಅಭಿಮಾನಿಗಳ ಬಳಗ ಇದೆ. ಅಶೋಕ ಲೇಲ್ಯಾಂಡ್, ಟಾಟಾ ಆ್ಯಂಡ್ ಈಶರ್ ಸಬರ್ಬನ್ ಚಾರ್ಸೀಸ್ನಲ್ಲಿ ನಿರ್ಮಿಸಲಾದ ನಾನ್ AC ಮತ್ತು ಸಿಂಗಲ್ ಆಕ್ಸೆಲ್ ಬಸ್ಸು ಇದಾಗಿದೆ. ನಂಬರ್ 2, ಗ್ರಾಮಾಂತರ ಸಾರಿಗೆ. ಅಶೋಕ ಲೇಲ್ಯಾಂಡ್, ಟಾಟಾ ಮತ್ತು ಈಶರ್ ಅರ್ಬನ್ ಸಿಂಗಲ್ ಆಕ್ಸೆಲ್ ಚಾರ್ಸೀಸ್ನಲ್ಲಿ ನಿರ್ಮಿಸಲಾದ 2+2 ಸೀಟುಗಳನ್ನು ಹೊಂದಿರುವ ಈ ಬಸ್ಸುಗಳು ನಗರಗಳು ಮತ್ತು ಪಟ್ಟಣಗಳಿಗೆ ಹಳ್ಳಿಗಳ ಸಂಪರ್ಕಿಸುವ ಸೇತುವೆಯಾಗಿವೆ. Number 3, Ashwamedha classic. Ashoka Leyland suburban ಚಾರ್ಸಿಸ್ನಲ್ಲಿ single ಆಕ್ಸೆಲ್ನಿಂದ ನಿರ್ಮಿತವಾಗಿರುವ ಈ ಬಸ್ಸುಗಳು ಅಂತರ ಜಿಲ್ಲೆ ಮತ್ತು ಅಂತರ ರಾಜ್ಯಗಳ ನಡುವೆ ಪಾಯಿಂಟ್ ಟು ಪಾಯಿಂಟ್ ಸೇವೆ ಸಲ್ಲಿಸುತ್ತಿದೆ. Number 4, Rajahamsa. 2+2 semi sleeper single axle ಬಿಳಿ ಬಣ್ಣದ AC ಮತ್ತು ನಾನ್ AC ಎರಡೂ ಬಗೆಯ ಬಸ್ಸು ಇದಾಗಿದ್ದು ಅಂತರ್ ಜಿಲ್ಲೆಗಳ ನಡುವೆ ಸಂಚರಿಸುತ್ತದೆ. Number 5, Pallakki class. Non AC ultra deluxe single axle 2+1 sleeper bus ಇದಾಗಿದ್ದು ಇಡೀ ರಾಜ್ಯಾದ್ಯಂತ ಸೇವೆ ಸಲ್ಲಿಸುತ್ತಿದೆ. Number 6, Airavata class. Volvo B7R B8R ಚಾಸಿಸ್ನಿಂದ ನಿರ್ಮಿಸಲಾದ 2+2 semi sleeper single axle AC bus ಇದಾಗಿದ್ದು ಅಂತರ್ಜಿಲ್ಲಾ ಮತ್ತು ರಾಜ್ಯಗಳ ನಡುವೆ ಸಂಚರಿಸುತ್ತದೆ. Number 7, Airavata club class. Volvo B11R, Scania Metro Link ಮತ್ತು ಮರ್ಸಿಡಿಸ್ ಬೆಂಜ್ 500R 1830 ಚಾರ್ಸಿಸ್ನಲ್ಲಿ ನಿರ್ಮಿಸಲಾದ 2+2 semi sleeper multi axle AC bus ಇದಾಗಿದ್ದು ಹೆಚ್ಚಾಗಿ ಬೆಂಗಳೂರು ಮಂಗಳೂರು, ಮಂಗಳೂರು ಮೈಸೂರು ಜೊತೆಗೆ ಇನ್ನಿತರ ಜಿಲ್ಲೆಗಳಿಗೆ ಹಾಗೂ ರಾಜ್ಯಗಳ ನಡುವೆ ಸೇವೆ ನೀಡುತ್ತಿದೆ.
Number 8, fly bus. Volvo B11R multi axle ಚಾರ್ಸಿಸ್ನಲ್ಲಿ ನಿರ್ಮಿಸಲಾದ 2+2 semi sleeper, AC, toilet, WiFi ಸೌಲಭ್ಯಗಳನ್ನೆಲ್ಲ ಹೊಂದಿರುವ ಈ ಲಕ್ಸುರಿ ಬಸ್ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ನಿಂದ ಮೈಸೂರು, ಮಡಿಕೇರಿ, ಕೊಯಂಬತ್ತೂರು ಹಾಗೂ ಕುಂದಾಪುರಕ್ಕೆ ಸೇವೆಯನ್ನು ಸಲ್ಲಿಸುತ್ತಿದೆ. Number 9, Ambari class. Single axle Corona chassis ಮೇಲೆ ನಿರ್ಮಿಸಲಾದ 2+1 AC sleeper bus. Number 10, Ambari Dream class. Multi axle Volvo B11R chassis ಮೇಲೆ ನಿರ್ಮಿಸಲಾದ ಬಿಳಿ ಬಣ್ಣದ 2+1 AC luxury sleeper bus. Number 11, Ambari Utsav class. Multi axle Volvo 9600 chassis ಮೇಲೆ ನಿರ್ಮಿಸಲಾದ ತಿಳಿ ನೀಲಿ ಬಣ್ಣದ 2+1 AC luxury sleeper bus. Number 12, EV Power Plus. AC electric luxury bus service ಇದಾಗಿದ್ದು, ನೀಲಿ ಬಣ್ಣದ 2+2 ಸೆಮಿ ಸ್ಲೀಪರ್. ಇದು ಹೆಚ್ಚಾಗಿ ಬೆಂಗಳೂರು ಮೈಸೂರು ನಡುವೆ ಸಂಚರಿಸುತ್ತದೆ. ಈ ವಿಡಿಯೋದಲ್ಲಿ ನೀಡಿರುವ ಮಾಹಿತಿ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮ್ಮ ಪಬ್ಲಿಕ್ ಇನ್ಫಾರ್ಮರ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡೋದನ್ನ ಮರಿಬೇಡಿ. ಜೈ ಹಿಂದ್, ಜೈ ಕರ್ನಾಟಕ. ಧನ್ಯವಾದಗಳು.